ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಮಣ್ಣಿನ ಮಡಿಕೆ ಅಂದರೆ ಕುಡಿಕೆ. ಯಾರು ನಿಮ್ಮನ್ನು ಬೇಡ ಅಂತಿದ್ರೋ ಅವರಾಗೆ ಬರಬೇಕು ಅಂದರೆ ಈ ತಂತ್ರ ಮಾಡಿ ಸಾಕು. ಹಾಗೂ ನಿಂಬೆಹಣ್ಣಿನಿಂದ ನೀವು ಇಷ್ಟಪಟ್ಟ ಸ್ತ್ರೀಯ ವಶೀಕರಣ, ಸ್ತ್ರೀಯ ಹಾಗೂ ಆಗಿರ್ಬೋದು, ಇಲ್ಲಾಂದರೆ ಆಂಟಿ ವಶೀಕರಣ ಆದರೂ ಆಗಿರ್ಬೋದು, ಕೇವಲ 3 ದಿನದಲ್ಲಿ ವಶೀಕರಣ ಆಗುತ್ತದೆ. ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ಮಣ್ಣಿನ ಮಡಿಕೆ ತಗೋಬೇಕು. ಹೌದಾ? ಆ ಮಡಿಕೆ ಒಳಗಡೆ ದೀಪಕ್ಕೆ ಹಚ್ಚುವ ಎಣ್ಣೆಯನ್ನು ಆ ಮಡಿಕೆ ಅರ್ಧದಷ್ಟು ಹಾಕಬೇಕು, ಅರ್ಧ ಭಾಗದಷ್ಟು ಹಾಕಬೇಕು. ಹಾಕಿಬಿಟ್ಟು ವೀಕ್ಷಕರೇ, ಲಿಂಬೆಹಣ್ಣು ತಗೊಳ್ಳಿ. ಹೌದಾ? ಲಿಂಬೆಹಣ್ಣಿನ ಮೇಲೆ ನೀವು ಯಾರನ್ನ ವಶೀಕರಣ ಮಾಡ್ತೀರಾ ಸ್ತ್ರೀ, ಆ ಸ್ತ್ರೀ ಹೆಸರನ್ನು ಬರೀಬೇಕು. ಫಸ್ಟು ನಿಮ್ಮ ಹೆಸರು ಬರೀಬೇಕು, ಅದರಗಡೆ ಪ್ಲಸ್ ಚಿಹ್ನೆ ಹಾಕಿ ಸ್ತ್ರೀ ಹೆಸರು ಬರೀಬೇಕು. ಹೌದಾ? ಆ ಲಿಂಬೆ ಹಣ್ಣನ್ನು ಆ ಮಡಿಕೆ ಒಳಗೆ ಹಾಕಿ, ಅಂದರೆ ಅದರ ಒಳಗಡೆ ಎಣ್ಣೆ ಇರುತ್ತೆ, ಫಸ್ಟ್ ಎಣ್ಣೆ ಹಾಕಿಬಿಟ್ಟು ಆಮೇಲೆ ಲಿಂಬೆಹಣ್ಣಿನ ಮೇಲೆ ಅವರ ಹೆಸರು ನಿಮ್ಮ ಹೆಸರು ಬರೆದ್ಬಿಟ್ಟು ಲಿಂಬೆಹಣ್ಣು ಕೂಡ ಅದರೊಳಗೆ ಹಾಕಿ ಮಡಿಕೆ ಮೇಲೆ. ಹೌದಾ? ಹಾಕಿಬಿಟ್ಟು ಕೆರೆ ಎರಡೇ ಎರಡು ಉದ್ದಿನ ಕಡ್ಡಿ ತಂದುಬಿಟ್ಟು ಆ ಲಿಂಬೆ ಹಣ್ಣಿಗೆ ಚುಚ್ಚಿ. ಹೌದಾ ವೀಕ್ಷಕರೇ? ಚುಚ್ಚಿಬಿಟ್ಟು ಆ ಮಡಿಕೆ ಹಣ್ಣನ್ನು ನೀವು ಎಲ್ಲಿ ಇಡಬೇಕಂತ ಹೇಳ, ಕೇವಲ 3 ದಿನ ನೀವು ವಾಸಿಸುವ ಸ್ಥಳ ಅಂದರೆ ನಿಮ್ಮ ಸ್ವಂತ ರೂಮಲ್ಲಿ ಇಡಬೇಕು. ನೀವು ರೂಮ್ ಮನೆಯಲ್ಲೇ ನೀವು ಯಾವ ಸ್ಥಳ ತುಂಬ ಉಪಯೋಗಿಸ್ತೀರಾ ಆ ಸ್ಥಳದಲ್ಲಿ ನೀವು ಇಟ್ಟರೆ ಸಾಕು ವೀಕ್ಷಕರೇ. ಕೇವಲ 3 ದಿವಸ ನಿಮ್ಮ ಸ್ತ್ರೀ ಹಾಗೂ ಪುರುಷ ನಿಮ್ಮಂತೆ ಆಗ್ತಾರೆ. ನೀವು ಬಾ ಅಂದರೆ ಬರಬೇಕು, ಹೋಗಂದ್ರೆ ಹೋಗಬೇಕು, ಒಟ್ಟಿನಲ್ಲಿ ನೀವು ಹಾಕಿದ್ರೆ ಯಾವತ್ತು ದಾಟದ ವೀಕ್ಷಕರೇ. ಹೌದಾ? ಆಂಟಿ ಆಗಿರ್ಬೋದು, ಅಥವಾ ನಿಮ್ಮ ಪ್ರೀತಿಯಲ್ಲಿ ಬಿದ್ದಿದ್ದಾಗಿರ್ಬೋದು, ಅಥವಾ ನಿಮ್ಮ ಹೆಂಡತಿ ಕೂಡ ಆಗಿರ್ಬೋದು ವೀಕ್ಷಕರೇ. ನಿಮ್ಮ ಹೆಂಡತಿ ಕೂಡ ನಿಮ್ಮ ಮಾತು ಕೇಳ್ತಾಳೆ ಸಾಯೋವರೆಗೂ, ನೀವು ಬಿಟ್ಟು ಅವ್ರು ಬಿಡಲ್ಲ ವೀಕ್ಷಕರೇ. ಹೌದಾ? ಎಷ್ಟು ವೀಕ್ಷಕರೇ ಸಣ್ಣ ಕೆಲಸ ಮಾಡಿ. ಹೌದಾ? ಏನೊಂದು ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಅಂತ ಹೇಳ ಮಾಡೋದು, ಇದೊಂದು ಕೆಲಸ ವೀಕ್ಷಕರೇ ಶನಿವಾರ ಮಾಡಬೇಕು, ಆಂಜನೇಯನ ವಾರ. ಶನಿವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಎಲ್ಲ ವಸ್ತು ತಂದುಬಿಟ್ಟು ನೀವು ವಾಸಿಸುವ ಸ್ಥಳದಲ್ಲಿ ಇಟ್ಟರೆ ಸಾಕು. 3 ದಿನ ನಿಮಗೆ ಸ್ತ್ರೀ ಹಾಗೂ ಆಂಟಿ ಕೇವಲ 3 ದಿವಸದಲ್ಲಿ ವಶಿಯಾಗುತ್ತಾರೆ ಎಷ್ಟೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವ್ರ ಮೊಬೈಲ್ ನಂಬರ್ 8792172177 ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ನಿಗೂಢ ಹಾಗೂ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂದಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮದುವೆ, ಮಕ್ಕಳ ಮತ್ತೆ ಕೇಳಿದರೆ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಹೌದಾ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಸಾಲ ಬಾಧೆ, ಕೋರ್ಟ್ ಕೇಸ್, ಉದ್ಯೋಗ, ಆರ್ಥಿಕ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ನೇರವಾಗಿ ಒಂದು ಭೇಟಿಯಾದರೂ ಕೂಡ ಪರಿಹಾರ ಇದೆ, ಅಥವಾ ಫೋನಿನ ಮುಖಾಂತರ ಬಂದರೂ ಕೂಡ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಣ್ಣು ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.